ರೀತಿ ಆಗೋದಕ್ಕೆ ಮುಖ್ಯ ಕಾರಣ ಮುಂದಿನ ಭಾಗ ತುಂಬಾ ಸೆನ್ಸಿಟಿವ್ ಇರುವುದು. ಸ್ವಲ್ಪ ಮುಟ್ಟಿದರೆ ಸಾಕು ಬೇಗ ಹೊರಗೆ ಬರುತ್ತೆ. ಇದಕ್ಕೆ ಮುಖ್ಯ ಕಾರಣ ಅತಿಯಾಗಿ ಕೈಯಲ್ಲಿ ಹಿಡಿದು ಅಲ್ಲಾಡಿಸಿಕೊಳ್ಳುವುದು ಒಂದು ಕಾರಣ ಎನ್ನಬಹುದು. ಹೊಸದಾಗಿ ನೋಡುವವರು ಪೂರ್ತಿ ವಿಡಿಯೋ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಜನರು ಮಾಡುವಾಗ ಬ್ಲೋ ಜಾಬ್ ಮಾಡಲು ಇಷ್ಟಪಡುತ್ತಾರೆ. ಇದರಿಂದ ಇನ್ನಷ್ಟು ಆಸೆಗಳು ಜಾಸ್ತಿ ಆಗುತ್ತೆ. ಇದರಿಂದ ಬೇಗ ಹೊರಗೆ ಬರುತ್ತೆ. ಹಾಗಾದರೆ ಇದನ್ನು ನಿಯಂತ್ರಿಸುವುದು ಹೇಗೆ? ಸ್ನೇಹಿತರೆ, ಈ ರೀತಿ ಸಮಸ್ಯೆ ಹೊಂದಿರುವವರು ಮಾರುಕಟ್ಟೆಯಲ್ಲಿ ಸಿಗುವ ಡಿಲೇ ಸ್ಪ್ರೇ ವೈದ್ಯರ ಮೇರೆಗೆ ಉಪಯೋಗಿಸಿ ಸ್ವಲ್ಪಮಟ್ಟಿಗೆ ಕಂಟ್ರೋಲ್ನಲ್ಲಿ ಇಡಬಹುದು. ಈ ಡಿಲೇ ಸ್ಪ್ರೇ ಉಪಯೋಗಿಸುವುದರಿಂದ ಮುಂದಿನ ಭಾಗ ಸೆನ್ಸಿಟಿವ್ ಕಳೆದುಕೊಳ್ಳುತ್ತದೆ. ಸ್ಪ್ರೇ ಮಾಡಿದ 10 ನಿಮಿಷದಲ್ಲಿ ಮುಂದಿನ ಭಾಗ ಮರಗಟ್ಟುವಿಕೆ ತರ ಆಗುತ್ತೆ. ಇದರಿಂದ ಹೆಚ್ಚು ಸಮಯ ಮಾಡಲು ಆಗುತ್ತೆ. ಸ್ಪ್ರೇ ಮಾಡಿದ ಬಳಿಕ ಯಾವುದೇ ಕಾರಣಕ್ಕೂ ಬ್ಲೋ ಜಾಬ್ ಮಾಡಬಾರದು. ನಿಮಗೆ ಮುಂಭಾಗದಲ್ಲಿ ತುರಿಕೆ, ಕಜ್ಜಿ ಅಥವಾ ಯಾವುದೇ ಸಮಸ್ಯೆಗಳಿದ್ದರೆ ಈ ಸ್ಪ್ರೇಗಳನ್ನು ಉಪಯೋಗಿಸಬೇಡಿ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.